ಹಂಸಕಾಂತ ಅವರು ಬರೆದಿರುವಂತಹ ಅರ್ಜುನ ರೂಪಿಗಳು ಅನ್ನುವಂಥ ಈ ಗೀತೆ ಪ್ರಿಯ ಚಿತ್ರ ಅವರ ರಾಗ ಸಂಯೋಜನೆ ಮತ್ತು ಗಾಯನದಲ್ಲಿ ಬಹಳ ಚೆನ್ನಾಗಿ ಮೂಡಿಬಂದಿದೆ. ವಿಶೇಷ ಅಂತಂದರೆ ಪಲ್ಲವಿಯಲ್ಲಿರ್ತಕ್ಕಂಥ ಎಲ್ಲ ಸಾಲುಗಳು ಏನಿವೆ ಆ ಸಾಲುಗಳಿಗೆ ಒಂದು ರೀತಿಯ ಧ್ವನಿಶಕ್ತಿ ಇದೆ ಇದು. ಆಮೇಲೆ ಈ ಮಂಗಳಮುಖಿಯರನ್ನು ಕುರಿತು ಒಂದು ವಸ್ತುವನ್ನಾಗಿ ಆಯ್ಕೆ ಮಾಡಿಕೊಂಡಿರೋದಾಗಿದೆಯಲ್ಲ, ಅದೇ ವಿಶೇಷವಾದದ್ದು. ಅಂದರೆ ಸಮಾಜದಲ್ಲಿ ಯಾರು ನಿರ್ಲಕ್ಷಿತ ವಲಯಕ್ಕೆ ಸೇರಿರ್ತಾರೆ ಅಂಥವರನ್ನು ಕುರಿತಂತೆ ಮುಖ್ಯವಾಹಿನಿಗೆ ತರುವ ಪ್ರಯತ್ನವನ್ನು ಮಾಡ್ತಕ್ಕಂತಹ ಒಂದು ನಿಜವಾದ ಅರ್ಥದಲ್ಲಿ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಈ ಹಾಡಿನ ಮುಖಾಂತರವಾಗಿ ಹಂಸಕಾಂತ ಅವರು ಮಾಡಿದ್ದಾರೆ. ಅಷ್ಟೇ ಸೊಗಸಾಗಿ ರಾಗ ಸಂಯೋಜನೆಯನ್ನು ಮಾಡಿ ಹಾಡಿದರೆ ಈ ಹಾಡನ್ನು ಕೇಳ್ತಾ ಕೇಳ್ತಾ ಹೋದಂತೆ ಮಂಗಳಮುಖಿಯರನ್ನು ಕುರಿತಂತೆ ಮುಖ ಸಿಂಡ್ರಿಸ್ಕೊಳ್ತಕ್ಕಂಥವರು, ಇವರು ನಮ್ಮ ಸಮಾಜಕ್ಕೆ ಸೇರಿದವರಲ್ಲ ಅಂತ ಭಾವಿಸ್ಕೊಂಡಿರ್ತಕ್ಕಂಥವರು, ಅವರೆಲ್ಲರೂ ಅವರನ್ನು ಮಾನವೀಯವಾಗಿ ನೋಡಬೇಕು ಅನ್ನುವಂಥ ಮನೋಧರ್ಮ ಈ ಹಾಡನ್ನು ಕೇಳಿದಾಗ ಮೂಡುತ್ತೆ. ಅದು ಹಾಡಿನ ಯಶಸ್ಸು ಅಂತ ಅಂದ್ಕೊಂಡಿದ್ದೇನೆ. ಹಂಸಕಾಂತ ಅವರು ಇದೇ ರೀತಿ ಅನೇಕ ರಚನೆಗಳನ್ನು ಮಾಡ್ತಾ ಹೋಗಲಿ, ಅವರಿಗೆ ಭವಿಷ್ಯದಲ್ಲಿ ತುಂಬ ದೊಡ್ಡ ಯಶಸ್ಸು ಸಿಗಲಿ ಅಂತ ಹಾರೈಸ್ತೇನೆ. ಈ ಈ ಹಾಡು ಅಂದರೆ ಮಾನವೀಯವಾದಂಥ ಅಂತಃಕರಣ ಸಂವೇದನೆ ಇರತಕ್ಕಂಥ ಈ ಹಾಡು ಗೆಳೆಯ ನಾಗೇಂದ್ರ ಪ್ರಸಾದ್ ಅವರ ಮ್ಯೂಸಿಕ್ ಬಜಾರ್ ಚಾನಲ್ನಲ್ಲಿ ಸಿಗುತ್ತೆ. ದಯವಿಟ್ಟು ಎಲ್ಲರೂ ನೋಡಿ ಪ್ರೋತ್ಸಾಹಿಸಿ.